ಮಲೆನಾಡಗ ಬಾಜ ನಾನಲ್ಲ ಕೇಳಲೂಜ, ನಾನಲ್ಲ ಕೇಳಲೂಜ, ಬಿಟ್ಟೆ ನವೆಷ್ಟೋ ಬೀಜ ಪರಿವಾಳ ನನ್ನ ಪಾರಿವಾಳ.
ಏ ಬುಡ್ಬುಡಿಕ್ಯ, ಇಷ್ಟ ಮಟ್ಟ ಏನದ ನೀ ಹಾಡಿದ್ದು?
ಹಕ್ಕಿ ಪಣ ಒಂದು ಕಟ್ಟಿನಿ ನೋಡ, ದಿಕ್ಕಿ ದಿಕ್ಕಿಗೆ ಹಾಕೈತಿ ನೋಡ. ಸೊಕ್ಕಿನ ಮಂದಿ ಮುಖ್ಯಾರ ನೋಡ, ಅಕ್ಕನ ಬಳಗ ಕೂಡೈತಿ ನೋಡ. ಚೊಕ್ಕಾಗಿ ಇರುವುದು ಸಂಸಾರ ನೋಡ, ಲೆಕ್ಕ ಹಾಕು ಇದು ಚೊಕ್ಕಾದ ಮಾತು, ಹೆಣ್ಣಿಗೆ ತಿಳಿದಿಲ್ಲ ಬಣ್ಣದ ಮಾತು. ಕೇಳ್ತೀನಿ, ಆ, ಕೇಳಿದ್ರೆ ಹೇಳ್ತೀನಿ ಬಂಗಾರದ ಮಾತು. ಬಿಡು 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 ಬಿಡು.
ಅಯ್ಯೋ, ನೀವ್ ಏನ್ ಹೇಳಕತ್ತೀರ ನನಗೆ ಸ್ವಲ್ಪ ತಿಳಿಯವಲ್ದು.
ಚಿತ್ತ ಕೊಟ್ಟು ಕೇಳ್ತೀನಿ ಅಂದ್ರೆ ಹೇಳೋದೇ ನಮ್ಮ ಕೆಲಸ.
ಆಯ್ತ್ರಿ, ಹಂಗಾದ್ರೆ ನೀವು ನಮ್ಮ ಭವಿಷ್ಯ ಎಲ್ಲ ಹೇಳ್ತೀರಿ ಅಂದಂಗಾತ.
ನೋಡಮ್ಮ, ಈಗ ದಿಕ್ಕು ದಿಕ್ಕಿಗೆ ಹೆಣ್ಣಿನ ವಿಷಯ ಕೇಳಿ ಬರುತ್ತಿದ್ದರಿಂದ ಈಗಿನ ಕಾಲದ ಹೆಣ್ಣು ಮಗಳು ಪಟ್ಟ ಲಗ್ನ ಆಗಿ ಗರತಿಯಾಗಿ ಬಾಳ್ಬೇಕಂತ ಹೇಳೈತಿ ನೋಡ.
ನೀ ಅಂದಿದ್ರ
ಕಾಮ ತುಂಬಿದ ಕುಲಗೇಡಿ ಮಂದಿ ಗರತಿನ ಕೆಡಿಸಿ ಉಡಾಕ್ ಒಂದು ಸೀರೆ ತುಕಡಿಲ್ಲದಂಗ ಮಾಡ್ತೈತಿ, ಒಂಟಿಯನ್ನು ಸಿಕ್ತೈತಿ ಸಿಕ್ಕೈತಿ ಅಂದ್ರ ಅಂತ ಹೇಳೈತಿ ನಮ್ಮ ಭವಿಷ್ಯದ ಲಕ್ಷಣ. ಹಂಗಾದ್ರ ಕೈ ಕೊಡ್ರಿ ಹೇಳ್ತೀನಿ.
ಏನದ ಕೊಡುದು?
ಕೈ ಕೊಡು ಅಂದ್ರಿ. ಆ ಹಾ ಹಾ, ಹೊಳಿ ದಾರಿ ಹಿಡಿದ ನೀರಿಗೊಂಟ ನಾರಿಮಣಿಯೇ, ಏನಿದು ನಿನ್ನ ಕೈ? ಹೆಂಗ ಮಾಡ್ಲಿ, ಹೆಂಗ ಬಿಡ್ಲಿ?
ಏ ಹಿಂಗ್ಯಾಕ್ ಮಾಡಕತ್ತೀರಿ ಅಂದ್ರ ಹೆಂಗಸ್ರ ಕೈ ಕಂಡ್ರಿ ಇಲ್ಲ, ಹಿಂಗ್ಯಾಕ್ ಮಾಡಕತ್ತೀರಿ?
ಆ ಹಾ ಹಾ, ಅದನ್ನ ಹೇಳಿ ಈಗ. ಆಹಾ, ನೀರಿಗೊಂಟ ನಾರಿಮಣಿ, ಏನಿದು ನಿನ್ನ ಕೈ? ಹೆಂಗ ಇಡ್ಲಿ, ಹೆಂಗ್ ಬಿಡ್ಲಿ?
ಯಾಕೆ ಹೋಗ್ಬಿಡು ಹುಡುಕ್ಯ? ಅಲ್ಲ, ಒಂದು ಸಮಯ ಹೆಂಗನ ಮಾತಾಡಕತ್ತಿಲ್ಲ, ಯಾಕ ಏನದ ನೀ ಅಂದಿದ್ದು?
ಹೇಳ್ತೀನಿ. ನಾ ಸುಳ್ಳು ಹೇಳಿದ್ರ ನಡುವಿನ ಮನಿ ನಾಗವನ ಕೇಳ, ಸೂಲಗಿತ್ತಿ ಸುಬ್ಬಾಕಿನ ಕೇಳ, ಕರಿಮನಿ ಕಲಾಮನ ಕೇಳ, ಅವ್ರಿಗೆ ನಾ ಹೆಂಗ್ ಹಿಡದ ಹೇಳಿನಿ ಅಂತ.
ಏನು ಮಾಡಿದಿ ಅವ್ರಿಗೆಲ್ಲ ಹಂಗಾದ್ರೆ ನೀನು?
ಅವ್ರ ಗ್ರಹಚಾರ ಎಲ್ಲ ಬಿಡು ಹೋಗ್ಲಿ. ಇವಾಗ ನಿನ್ನ ಭವಿಷ್ಯ ಏನೈತಿ ಅಂದ್ರ, ಹೆಣ್ಣಾಗಿ ಹುಟ್ಟಿದಿ, ಗಂಡಾಗಿ ಮೆರೆದಿದಿ. ಒಬ್ಬರಿಗೆ ತಗ್ಗಿ ಬಗ್ಗೆ ನಡೆದಾವಳಲ್ಲ, ಹಿಡ್ದಟ ಬಿಟ್ಟವಳಲ್ಲ. ಗಂಡ ಬೇಕಂತ ಹಠ ಇಲ್ಲ, ಗಂಡ ಕನ್ಸ್ ಕಂಡ ಗಂಡಸರ ಮೇಲೆ ಕಣ್ಣಿಲ್ಲ. ಆದ್ರ ಮಣ್ಣು ಮಾರಿ ಒಂದೆರಡು ಡ್ರೈವರ್ ಸುಳ್ಳ ಕಳ್ಳ ನಿನಗೆ ಗಂಟು ಬಿದ್ದಾರ. ಅದ್ರಾಗ ಯಾರನ್ನ ಮದುವೆ ಆಗ್ಬೇಕಂತ ನಿನಗೆ ಚಿತ್ತೈತೈತಿ, ಹೌದಲ್ಲಮ್ಮ?
ಹೌದ್ರಿ, ನಿಮ್ಮ ಮಾತೆಲ್ಲ ಕರೆನ ಐತಿ, ನೀವ್ ಹೇಳಿದ್ದು ಪೂರಾ ಕರೆನ.
ಅದ್ರಾಗ ನೀ ಯಾರನ್ನ ಮದುವೆ ಆಗ್ಬೇಕಂತ ಮಾಡಿದ್ಯಮ್ಮ?
ನಾನು ನಾನು ಆ ಕಳ್ಳನ ಮದುವೆ ಮಾಡ್ಬೇಕಂತ ಮಾಡೇನ್ರಿ.
ಚಿಚಿ ಚಿಚಿ ಹುಚ್ಚಮ್ಮ, ನೀ ಇದ್ರಾಗ ಕೆಟ್ಟಿ ನೋಡ.
ಯಾಕ್ರಿ?
ಅಲ್ಲಮ್ಮ, ಅವಂಗ ಮಂಡ ಭಾಷೆ ಕಸಬರ್ಗಿ ಸುಳಿ ಐತಿ.
ಹಂಗಂದ್ರ ಏನ್ರಿ ಅದು?
ಹಂಗಂದ್ರ ಅವ ಯಾರನ್ನ ಮದ್ವೆ ಆಗ್ತಾನ ನೋಡ, ಅವ್ರ ಆ ಹೆಣ್ಣು ಒಂದ ತಿಂಗಳದಾಗ ಸತ್ತು ಹೋಗ್ತಾಳ, ಮತ್ತೊಂದಾದ್ರ ಅವಳು ಸತ್ತು ಹೋಗ್ತಾಳ. ಹಿಂಗಾಗಿ ಆ ಬಾಸಿಂಗದ ಬರೇ ಸಾಯಿಸುದಾದ್ರ ಕೆಲಸ, ಅದಕ್ಕ ಮಂಡ ಬಾಸಿಂಗ್ ಸುಳಿ ಅಂತಾರ.
ಅಯ್ಯೋ, ನೀವ್ ಹೇಳ್ದಂಗ ಹಂಗಾದ್ರ ಅವ್ರಿಗೆ ಸುಳಿ ಐತಂದ್ರ ಅವ್ನ್ ಬಿಟ್ಟು ನಾ ಇನ್ನ ಆ ಸುಳ್ಳನ್ ಮದ್ವೆ ಆಗ್ಲೇನ್ರಿ?
ಅವನ ಲಗ್ನ ಆದಿ ಅಂದ್ರ ನಿನ್ನ ಬಾಳ ಹಬ್ಬಿ ಭವ್ಯ ಅಂದರವಾಗತ್ತ.
ಆಯ್ತ್ರಿ, ಹಂಗಾದ್ರ ನೀವ್ ಹೇಳ್ದಂಗ ನಾ ಯಾರನ್ ಮದ್ವೆ ಆಗ್ಬೇಕ್ರಿ ಮತ್ತ?
ನೀ ಸುಳ್ಳನ ಮದುವೆ ಆಗ್ತಿ ಅಂದ್ರ ಈಗಲೇ ಮರು ಮಂತ್ರ ಹಾಕಿ ಪಟ್ನ ಅವನು ಇಲ್ಲಿಗೆ ಕರೆಸಿ ಬಿಡ್ತೀನಿ.
ಹಂಗಾದ್ರ ಹಿಂಗೈತೇನ್ರಿ ನಿಮ್ಮ ಹಕೀಕತ್?
ಹೌದಾ ನನ್ನ ಸುಂದ್ರಿ, ನಾನಾ ಆ ಸುಳ್ಳ ಹಾಡಿ ರಂಜಿಸು ನಿನ್ನ ರಸಮಂಜರಿ.
ಅಯ್ಯೋ, ಅಂತೂ ಮಾಡಿದಿಲ್ಲ ಜಾಸ್ತಿ ನಾಟಕ. ಹೊಡಿ ಹೋಗೋಣ ಮತ್ತ ಇದ ಹುರುಪನ್ಯಾಗ.
ನಿಜ ಹೇಳತೇನ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರ್ತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರ್ತಿ, ಈ ಜೀವನ ಹೆಂಗ ಕಳಿತಿ? ನಿಜ ಹೇಳತೇನ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮರಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ಹೇ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮರಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ.